ಈ ಯುವಕನ ಹೆಸರು ಸರ್ಫ್ರಾಜ್, ಪಶ್ಚಿಮ ಬಂಗಾಳದವ, ಇಪ್ಪತ್ತೊಂದು ವರ್ಷ. ಈ ಬಾರಿಯ ನೀಟ್ ಪರೀಕ್ಷೆಯಲ್ಲಿ ಈತ ಏಳ್ನೂರ ಇಪ್ಪತ್ತರಲ್ಲಿ ಆರುನೂರ ಎಪ್ಪತ್ತೇಳು ಅಂಕಗಳನ್ನು ಪಡೆದಿದ್ದಾನೆ. ಇದರಲ್ಲಿ ಏನ್ ವಿಶೇಷ ಅಂತ ನೀವು ಖಂಡಿತ ಪ್ರಶ್ನಿಸುತ್ತೀರಿ. ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕ ಪಡೆದವರು ಇದ್ದಾರಲ್ಲ ಅಂತ ಕೇಳ್ತೀರಿ. ಹೌದು, ಇದ್ದಾರೆ. ಆದರೆ ಈ ಸರ್ಫರಾಜ್ನ ಹಿನ್ನೆಲೆಯನ್ನ ನೀವು ಒಮ್ಮೆ ತಿಳ್ಕೊಂಡ್ರೆ ಬೆರಗಾಗ್ತೀರಿ. ಮಾತ್ರ ಅಲ್ಲ, ಇದು ನಿಜಕ್ಕೂ ವಿಶೇಷ ಸಾಧನೆ ಅಂತ ನೀವೇ ಖಂಡಿತವಾಗಿಯೂ ಹೇಳ್ತೀರಿ. ಹೌದು, ಈ ಯುವಕ ಛಲಗಾರ, ಬಡ ಕುಟುಂಬದ ಯುವಕ. ಪ್ರತಿದಿನ ತನ್ನ ತಂದೆಯ ಜೊತೆ ಸೇರಿಕೊಂಡು ಇಟ್ಟಿಗೆ ಕಾರ್ಮಿಕನಾಗಿ ದುಡಿಯುತ್ತಿದ್ದ. ದಿನದಲ್ಲಿ ನಾನೂರು ಇಟ್ಟಿಗೆಗಳನ್ನ ಎತ್ತಿ ಕೊಂಡೊಯ್ಯುವ ಕೆಲಸವನ್ನ ಮಾಡ್ತಿದ್ದ. ದಿನದಲ್ಲಿ ಮುನ್ನೂರು ರೂಪಾಯಿ ಸಂಬಳವನ್ನೂ ಪಡೆಯುತ್ತಿದ್ದ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಅಡಿಯಲ್ಲಿ ಸಿಕ್ಕ ಮನೆಯಲ್ಲಿ ವಾಸಿಸುತ್ತಿರುವ ಬಡ ಕುಟುಂಬದ ಯುವಕ ಈತ. ದಿನದಲ್ಲಿ ಎಂಟು ಗಂಟೆ ಕೆಲಸ ಮಾಡಿದ ಬಳಿಕ ಏಳು ಗಂಟೆಯನ್ನ ನೀಟ್ ಎಕ್ಸಾಮ್ ತಯಾರಿಗಾಗಿ ಬಳಸುತ್ತಿದ್ದ. ಹಾಗೆ ನೀಟ್ ಪರೀಕ್ಷೆ ಬರೆಯತೊಡಗಿದ. ಒಂದು ಬಾರಿಯಲ್ಲ, ಎರಡು ಬಾರಿಯಲ್ಲ, ಮೂರನೇ ಬಾರಿ. ಈ ಮೂರನೇ ಪ್ರಯತ್ನದಲ್ಲಿ ಆತ ಆರುನೂರ ಎಪ್ಪತ್ತೇಳು ಅಂಕ ಪಡೆದು ಇದೀಗ ನೀಲ್ ರತನ್ ಸಿರ್ಕಾರ್ ಮೆಡಿಕಲ್ ಕಾಲೇಜಿನಲ್ಲಿ ಸೇರ್ಪಡೆಯಾಗಿದ್ದಾನೆ. ಈತ ಸಾರ್ವಜನಿಕರ ಗಮನ ಸೆಳೆದದ್ದು ಕೊರೋನಾ ಕಾಲದಲ್ಲಿ. ಇಟ್ಟಿಗೆ ಕಾರ್ಮಿಕನಾಗಿರುತ್ತಾ ಮುರಿದ ಫೋನ್ನಲ್ಲಿ ಆತ ಯೂಟ್ಯೂಬ್ ಅನ್ನ ನೋಡಿ ನೀಟ್ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವ ದೃಶ್ಯ ಮಾಧ್ಯಮಗಳಲ್ಲಿ ಪ್ರಸಾರವಾಯಿತು. ಇವನಲ್ಲಿ ಸರಿಯಾದ ಮೊಬೈಲ್ ಕೂಡ ಇರಲಿಲ್ಲ. ಮನೆಯಲ್ಲಿ ಮೂರು ಹೊತ್ತು ಊಟನೂ ಇರಲಿಲ್ಲ. ಬೆಳಗಿನ ಹೊತ್ತು ಕೆಲಸ ಮಾಡಿ ಸಂಜೆ ಬಂದು ನೀಟ್ ಪರೀಕ್ಷೆಗೆ ತಯಾರಿ ನಡೆಸುವ ಯುವಕ ಅನೇಕ ಮಂದಿಯ ಗಮನ ಸೆಳೆದ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈತ ನೀಟ್ ಪರೀಕ್ಷೆ ಬರೆದು ಡೆಂಟಲ್ ಕಾಲೇಜ್ಗೆ ಸೇರ್ಪಡೆಯಾದ. ಆದರೆ ದುಡ್ಡಿನ ಕೊರತೆ, ಫೀಸ್ ಕಟ್ಟಲಾಗದೆ ಮಧ್ಯದಲ್ಲಿಯೇ ಕಾಲೇಜ್ ತೊರೆದ. ಈ ಯುವಕನ ಬಗ್ಗೆ ಕುತೂಹಲಗೊಂಡ ಅಲ್ಕಾ ಪಾಂಡೆ ಎಂಬ ಯೂಟ್ಯೂಬರ್ ಈತನ ಸಂದರ್ಶನ ನಡೆಸಿದ. ಅದು ಭಾರಿ ವೈರಲ್ ಆಯಿತು. ಹತ್ತು ಮಿಲಿಯನ್ಗಿಂತಲೂ ಹೆಚ್ಚು ವೀಕ್ಷಣೆ ಪಡೆಯಿತು. ಈ ಸರ್ಫರಾಜ್ಗೆ ಮೂರು ಕನಸುಗಳಿದ್ದವಂತೆ. ಒಂದು ಎನ್ ಡಿ ಎಫ್ ಅಥವಾ ರಾಷ್ಟ್ರೀಯ ರಕ್ಷಣಾ ದಳವನ್ನು ಸೇರಿಕೊಳ್ಳುವುದು, ಇನ್ನೊಂದು ಕ್ರಿಕೆಟರ್ ಆಗುವುದು, ಮೂರನೇದು ಡಾಕ್ಟರ್ ಆಗೋದು. ಆದರೆ ರಾಷ್ಟ್ರೀಯ ರಕ್ಷಣಾ ದಳವನ್ನ ಸೇರುವ ಉದ್ದೇಶದಿಂದ ವ್ಯಾಯಾಮದಲ್ಲಿ ತೊಡಗಿದ್ದಾಗ ಅವಘಡಕ್ಕೆ ಒಳಗಾದ. ಇದು ಆತನ ಕನಸನ್ನೇ ನುಚ್ಚು ನೂರು ಮಾಡಿತು. ಇನ್ನು ಕ್ರಿಕೆಟರ್ ಆಗುವ ವಿಷಯ, ಅದು ತುಂಬಾ ದುಬಾರಿ ಅನಿಸಿತು. ಅದರ ಪರಿಕರಗಳಿಗೆ ಮತ್ತು ಅಭ್ಯಾಸಕ್ಕೆ ಬೇಕಾದ ಹಣ ಹೊಂದಿಸುವುದು ಕಷ್ಟ ಸಾಧ್ಯ ಅಂತ ಆತನಿಗೆ ಮನವರಿಕೆ ಆಯಿತು. ಹಾಗಾಗಿ ಆತ ಡಾಕ್ಟರ್ ಆಗುವತ್ತ ಗಮನ ಹರಿಸಿದ. ಈತ ವೈದ್ಯನಾಗಬೇಕು ಎಂದು ಹೇಳಿ ಓದುತ್ತಾ ಇದ್ದಾಗ ಊರವರೆಲ್ಲ ನಗ್ತಾ ಇದ್ರಂತೆ. ಈ ಇಟ್ಟಿಗೆ ಕಾರ್ಮಿಕನ ಪುತ್ರ ಮತ್ತು ಇಟ್ಟಿಗೆ ಕೂಲಿಕಾರ ವೈದ್ಯನಾಗುವುದು ಸಾಧ್ಯವಾ ಅಂತ ಅಣಕಿಸ್ತಾ ಇದ್ರಂತೆ. ಆದರೆ ಊರ್ನವರ ಕೊಂಕು ಮಾತುಗಳಿಗೆ ನೀನು ತಲೆ ಕೆಡಿಸ್ಕೊಳ್ಬೇಡ ಅನ್ನುವುದು ತಾಯಿಯ ಉಪದೇಶವಾಗಿತ್ತು. ಯಾಕೆಂದ್ರೆ ಮಗ ಡಾಕ್ಟರ್ ಆಗ್ಬೇಕೆಂಬುದು ಆ ತಾಯಿಯ ಇಚ್ಛೆಯಾಗಿತ್ತು. ಮಗ ರಾತ್ರಿ ಕುಳಿತು ಓದುವಾಗ ಮನೆ ನಿರ್ಮಾಣ ಆಗಿರಲಿಲ್ಲ, ಅದರ ಕಾಮಗಾರಿ ನಡೀತಾ ಇತ್ತು. ತೀವ್ರ ಚಳಿಯೂ ಇತ್ತು. ಆದರೆ ಮಗನನ್ನ ಒಂಟಿಯಾಗಿ ಬಿಡಬಾರದು ಎಂಬ ಕಾರಣಕ್ಕೆ ಆ ನಿರ್ಮಾಣ ಹಂತದ ಮನೆಯಲ್ಲಿ ಚಳಿಯಲ್ಲಿ ನಡುಗುತ್ತಾ ನನ್ನ ಮಗನ ಬಳಿಯೇ ಕುಳಿತುಕೊಳ್ಳುತ್ತಿದ್ದೆ ಎಂದು ಆ ತಾಯಿ ಹೇಳಿದ್ದಾರೆ.
ಇದೀಗ ಸರ್ಫ್ರಾಜ್ ಊರಿನವರಿಗೆಲ್ಲ ರೋಲ್ ಮಾಡೆಲ್. ಅಂದು ಕೊಂಕು ಮಾತನಾಡಿದವರೇ ಮತ್ತು ತಮಾಷೆ ಮಾಡಿದವರೇ ಇವತ್ತು ಹೆಮ್ಮೆಯಿಂದ ಸರ್ಫ್ರಾಜ್ನನ್ನ ನೋಡುತ್ತಿದ್ದಾರೆ. ತಮ್ಮ ಮನೆಯ ಮಕ್ಕಳಿಗೆ ಸರ್ಫ್ರಾಜ್ನನ್ನ ತೋರಿಸಿ ಪ್ರೇರಣೆ ನೀಡುತ್ತಿದ್ದಾರೆ. ಹೀಗೆ ಓರ್ವ ಇಟ್ಟಿಗೆ ಕಾರ್ಮಿಕ ಡಾಕ್ಟರ್ ಆಗುವ ಕನಸಿನೊಂದಿಗೆ ಈಗ ನೀಲ್ ರತನ್ ಸರ್ಕಾರ್ ಮೆಡಿಕಲ್ ಕಾಲೇಜಿನಲ್ಲಿ ಕಲಿಯುತ್ತಿದ್ದಾನೆ. ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬ ಮಾತಿದೆಯಲ್ಲ, ಆ ಮಾತಿಗೆ ಅತ್ಯಂತ ಒಳ್ಳೆಯ ಉದಾಹರಣೆ ಅಂದ್ರೆ ಈ ಸರ್ಫ್ರಾಜ್.